ಈ ಒಂದು ಪುತ್ತೂರಿನ ಈ ಪ್ರಕರಣದ ಬಗ್ಗೆ, ವಿಶೇಷವಾಗಿ ಒಂದು ಹೆಣ್ಣು ಮಗಳಿಗೆ ಇವತ್ತು ಅನ್ಯಾಯ ಆಗಿದೆ ಅಂತ ಹೇಳುವ ಪ್ರಕರಣದ ಬಗ್ಗೆ ಕೆಲವು ದಿನಗಳಿಂದ ಬೇರೆ ಬೇರೆ ರೀತಿಯ ಘಟನೆಗಳು ನಡೀತಾ ಇದೆ. ಇವತ್ತು ಹೆಣ್ಣು ಮಗಳಿಗೆ ಹೆರಿಗೆಯಾಗಿದೆ. ಅದು ಯಾರಿಂದ ಆಗಿದೆ ಅಂತ ಹೇಳುವಂಥದ್ದು ಎಲ್ರಿಗೂ ತಿಳಿದಿರುವಂಥ ವಿಚಾರ. ಹೀಗಿರುವಾಗ ಕಾನೂನಾತ್ಮಕವಾದ ವಿಚಾರಗಳಲ್ಲಿ ಈಗಾಗಲೇ ಪೊಲೀಸರು ಅವನನ್ನು ಬಂಧಿಸಿದ್ದಾರೆ ಅಂತ ಹೇಳುವಂಥ ಮಾಹಿತಿ ಇದ್ದು, ಇನ್ನು ಕಾನೂನಿನ ದೃಷ್ಟಿಯಲ್ಲಿ ಮತ್ತು ನ್ಯಾಯದ ದೃಷ್ಟಿಯಲ್ಲಿ ನೋಡಿದರೆ ಆ ಹೆಣ್ಮಗಳಿಗೆ ಗಂಡ ಆಗಬೇಕು, ಆ ಮಗುವಿಗೆ ಅಪ್ಪ ಆಗಬೇಕು. ಅವರು ಘಟನೆ ಏನಾಗಿದೆ ಅಂತದ್ದು ಈಗಾಗಲೇ ಎಲ್ಲರ ಬಾಯಿಂದ ಸತ್ಯ ಹೊರಗೆ ಬಂದಿದೆ. ಅವರು ಅದನ್ನು ಹೇಳ್ತಾ ಇರುವಾಗ ಹೆಣ್ಣುಮಗಳ ಪರವಾಗಿ ನಾವೆಲ್ಲ ನಿಲ್ಲುವಂಥದ್ದು ಸ್ವಾಭಾವಿಕ, ಅದರಲ್ಲಿ ಎರಡು ಮಾತಿಲ್ಲ. ಹಾಗಾಗಿ ನಾನು ಇಷ್ಟು ದಿವಸ ಇದರ ಬಗ್ಗೆ ಯಾವುದೇ ಒಂದು ರಾಜಕೀಯ ವಿಚಾರವನ್ನು, ಒಂದು ಕುಟುಂಬವನ್ನು, ಸಂಸಾರವನ್ನು ಹಾಳು ಮಾಡುವ ದೃಷ್ಟಿಯಲ್ಲಿ ಮಾತಾಡಲಿಲ್ಲ. ಆದರೆ ಇವತ್ತು ನನಗೂ ಒಂದು ರೀತಿಯ ಅನಿವಾರ್ಯತೆಯಲ್ಲಿ ಆಯಿತು. ಯಾಕಂದರೆ ಈ ವಿಚಾರದ ಬಗ್ಗೆ ನಮ್ಮ ಅನಿಸಿಕೆ ಏನು ಅಂತ ಹೇಳುವಂಥದ್ದು, ನಾವು ಸಮಾಜದಲ್ಲಿ ಒಂದು ಗೌರವ ಬೇರೆ ಬೇರೆ ಸಂದರ್ಭದಲ್ಲಿರುವಾಗ ನಾವು ಉತ್ತರವನ್ನು ಕೊಡಬೇಕಾಗ್ತದೆ ಅಂಥೇಳಿ. ಆ ದೃಷ್ಟಿಯಲ್ಲಿ ಈಗ ನನ್ನ ಒತ್ತಾಯ ಏನು ಅಂತ ಹೇಳುವಂಥದ್ದು, ಈಗ ಬೇರೆ ಬೇರೆ ಸಂಘಟನೆಗಳು, ಪಕ್ಷಗಳು ಒಂದು ರೀತಿಯಲ್ಲಿ ಇದನ್ನು ನಾವೇನು ಇದಕ್ಕೆ ಸಂಬಂಧವೇ ಇಲ್ಲ, ನಮ್ಮ ಜವಾಬ್ದಾರಿಯೇ ಇಲ್ಲ, ಯಾರ್ಯಾರ ಮೇಲೆ ತೋರಿಸುವಂಥ ಕೆಲಸಗಳು ಆಗ್ತಾ ಇದೆ. ಇದು ತಪ್ಪು. ನಾವು ಯಾರ ಸಂಸಾರದಲ್ಲಿ ಆಟ ಆಡುವಂಥದ್ದು ತಪ್ಪು. ಹಾಗಾಗಿ ಇವತ್ತು ಸತ್ಯ ಏನು ಎನ್ನುವಂಥದ್ದು ಎಲ್ರಿಗೂ ಗೊತ್ತಿದೆ. ಯಾರೆಲ್ಲ ಇದಕ್ಕೆ ಕಾರಣಕರ್ತ ಅವನು ಮತ್ತು ಅವನು ಅವನು ಮಾತ್ರ, ಅಪ್ಪ ಅಮ್ಮನನ್ನು ಸಹ ನಾನು ಅದರಲ್ಲಿ ಹೇಳಲಿಕ್ಕೆ ಆಗೋದಿಲ್ಲ. ಆದರೆ ಅವರ ಮಗ ಆದ್ದು ತಪ್ಪು ಅಂತ ಹೇಳುವಂಥದ್ದು. ಆ ದೃಷ್ಟಿಯಲ್ಲಿ ಅವನಿಂದ ಆದ ತಪ್ಪಿಗೆ ಅದನ್ನು ಮದುವೆ ಮಾಡುವಂಥದ್ದು ಒಂದು ರೀತಿಯಲ್ಲಿ ಒಂದು ಹಂತದಲ್ಲಿ ತೀರ್ಮಾನ ಆದದ್ದಕ್ಕೆ ತಪ್ಪಿಸುವಂಥದ್ದು ಒಳ್ಳೆತನ ಅಲ್ಲ. ಅದನ್ನು ಮದುವೆ ಆಗಬೇಕಾಗಿತ್ತು. ಈಗಲಾದರೂ ನಾನು ಹೇಳುವಂಥದ್ದು, ಅವರು ಮದುವೆ ಆಗಬೇಕು, ಆ ಮ ಹೆಣ್ಮಗಳಿಗೆ ಗಂಡ ಆಗಬೇಕು, ಆ ಮಗುವಿಗೆ ಅಪ್ಪ ಆಗಬೇಕು. ಅದರಲ್ಲಿ ಯಾವ ವಿಚಾರಗಳು ನಾವು ಒತ್ತಾಯದಲ್ಲಿ ಹೇಳುವುದಿಲ್ಲ. ಅದು ಎಲ್ಲಿ ಯಾವ ಕಾನೂನಿಗೆ ಹೋದರೂ ಸಹ ನಮ್ಮ ಮನಸ್ಸಲ್ಲಿ ಬರುವಂಥದ್ದು ಆ ಕಾನೂನಿನ ಪ್ರಕಾರ ಅದು ಸರಿ ಇದೆ. ಇದು ಯಾರ್ದೋ ಯಾರೋ ಅದು ಅಂಥ ಪ್ರಶ್ನೆ ಎಲ್ಲಿ ಸಹ ಬರಲಿಲ್ಲ. ಅದನ್ನು ಸಹ ಅವರು ಎಲ್ಲಿ ಸಹ ಹೇಳಲಿಲ್ಲ. ನಾನು ಅಪ್ಪ ಅಲ್ಲ, ನಾನು ಹುಟ್ಟಿಸಿದ ಮಗು ಅಲ್ಲ ಅಂತೇಳಿ ಅವರು ಹೇಳುವ ಪ್ರಶ್ನೆ ಬರಲಿಲ್ಲ. ಹಾಗಿರುವಾಗ ಅದರಲ್ಲಿ ಯಾವ ಸಂಶಯ ಇಲ್ಲದಿದ್ದಾಗ ಅದನ್ನು ಸಾಬೀತಾಗಿ ಇವತ್ತು ಅವನ ಬಂಧನ ಆಗಿದ್ದರೂ ಸಹ ಅವ್ರಿಗೆ ರಾಜಿ ಮಾಡೋದಿದ್ದರೆ, ಅವಳಿಗೆ ಗಂಡ ಆದರೆ ಮದುವೆ ಮಾಡಿದರೆ ಮುಗೀತಲ್ಲಿಗೆ, ಆ ಇಶ್ಯೂ ಮುಗೀತದೆ. ಅದು ಬಿಟ್ಟು ಬೇರೆ ಬೇರೆ ರೀತಿಯಲ್ಲಿ ಅವರು ಪಂಚಾಯತಿಗೆ ಮಾಡಿದರು, ಇವರು ಪಂಚಾಯತಿಗೆ ಮಾಡಿದರು, ಅವರು ಮಾತಾಡಿದರು, ಇವರು ಮಾತಾ, ಅದು ಅವಶ್ಯಕತೆ ಇಲ್ಲ. ನಾನು ಯಾರು ಮಾತಾಡಿದರೂ ಸಹ ಅವರವರ ಜವಾಬ್ದಾರಿ ಏನು, ಅವರು ಅದರ ಹಿಂದೆ ಎಷ್ಟಿದ್ದಾರೆ ಅಂತ ಹೇಳುವಂಥ ಎಲ್ರಿಗೂ ಗೊತ್ತಿರುವಂಥ ಸತ್ಯ. ಆಗಿರುವಾಗ ಆ ವಿಚಾರವನ್ನು ಬಿಟ್ಟು ಈಗ ಒಂದು ವೇಳೆ ಒಂದು ರಾಜಕೀಯ ಪಕ್ಷ ಬಿ ಜೆ ಪಿ ಹೇಳುವಂಥದ್ದಿದ್ದರೆ, ಅದರ ಬೇರೆ ಬೇರೆ ವಿಭಾಗಗಳು ಅದರ ಹಿಂದೆ ಇಲ್ಲ ಅಂತ ಇದ್ದರೆ, ಇವರು ಯಾಕೆ ಇಷ್ಟು ದಿವಸ ಒಬ್ಬ ನಗರಸಭಾ ಸದಸ್ಯರು ಅವರ ಮೇಲೆ ಕ್ರಮ ತಗೊಳ್ಳುವುದಿಲ್ಲ, ಅವರನ್ನು ಪಕ್ಷದಿಂದ ಉಚ್ಚಾಟನೆ ಮಾಡೋದಿಲ್ಲ, ಅವರನ್ನು ಸರಿಯಾಗಿ ತನಿಖೆ ಮಾಡೋದಿಲ್ಲ, ಈ ಹೆಣ್ಣು ಮಗಳಿಗೆ ಸರಿಯಾದ ನ್ಯಾಯದ ಬಗ್ಗೆ ಮಾತಾಡೋದಿಲ್ಲ, ಹಾಂ ನಾವು ಮದುವೆ ಮಾಡಿಸ್ತೇವೆ ಅಂತ ಹೇಳುವ ಮಾತನ್ನು ಈಗಲೂ ಹೇಳ್ತಾ ಇಲ್ಲ.
ಈ ನಾನು ಅದನ್ನು ತುಂಬ ಪ್ರಶ್ನೆಗಳನ್ನು ಕೇಳಬೇಕಾಗ್ತದೆ. ಈಗಲೂ ಅದನ್ನು ಮಾತಾಡ್ಬೋದು ಅವರು. ಯಾವುದೇ ಕಾರಣಕ್ಕೂ ನಮ್ಮ ಸಂಘಟನೆ ಮೂಲಕ ನಾವು ಮದುವೆ ಮಾಡಿಸ್ತೇವೆ, ಆ ಹೆಣ್ಣು ಮಗಳಿಗಾದ ಅನ್ಯಾಯಕ್ಕೆ ನಾವು ನ್ಯಾಯ ಒದಗಿಸಿಕೊಡ್ತೇವೆ ಅಂತ ಹೇಳುವ ಮಾತನ್ನು ಹೇಳುವುದು ಬಿಟ್ಟು ಬೇರೆಯೇ ನಾವು ಅದರಲ್ಲಿಲ್ಲ, ನಮಗೆ ಸಂಬಂಧ ಇಲ್ಲ, ನಾವು ಮಾತಾಡಿದ್ದು ಅದು ಯಾರೋ ಮಾತಾಡಿದ್ದು, ಈ ಕಥೆ ಎಲ್ಲ ಕೇಳಲಿಕ್ಕೆ ಯಾರಿಗೂ ಪುರ್ಸೊತ್ತಿಲ್ಲ, ಯಾರಿಗೂ ಅಗತ್ಯವೂ ಇಲ್ಲ. ನೀವು ನಾನು ಹೇಳುವಂಥದ್ದು ಆ ಹೆಣ್ಣುಮಗಳಿಗೆ ಆ ಹುಡುಗ ಹೌದು ಹೇಳುವಂಥದ್ದು ಕಾನೂನಾತ್ಮಕವಾಗಿ ಇನ್ನು ಅದನ್ನು ತಿಳ್ಕೊಳ್ಳುವಂಥ ಕೆಲಸ ಆಗ್ತಾ ಉಂಟು. ಮತ್ತು ಈಗಾಗಲೇ ತಿಳಿದ ವಿಚಾರದ ಪ್ರಕಾರ ಆ ಕ್ರಮವನ್ನು ತೆಗೊಳ್ಬೇಕು ಅಂತೇಳುವ ಒತ್ತಾಯವನ್ನು ನಾನು ಮಾಡ್ತಾ ಇದ್ದೇನೆ. ನಾನು ನನ್ನ ಒತ್ತಾಯ ಏನು ಅಂತೇಳಿದರೆ, ಆ ಹೆಣ್ಣು ಮಗಳನ್ನು ಅವನಿಗೆ ಮದುವೆ ಮಾಡಿಕೊಡುವಂಥ ಕೆಲಸ ನಮ್ಮೆಲ್ಲ ಸಂಘಟನೆಗಳು ಯಾರೆಲ್ಲ ಈಗ ಮಾತಾಡಿದ್ದಾರೆ, ಏನೆಲ್ಲ ಯೋಚನೆಗಳಿದೆ ಅದು ಸತ್ಯ. ಅದರಲ್ಲಿ ಎರಡು ಇಲ್ಲ ಅಂತ ಹೇಳುವಂಥದ್ದು ನಮಗೆ ತಿಳಿದಂಥ ಸತ್ಯ, ಅದರಲ್ಲಿ ಯಾವ ವಂಚನೆ ಇಲ್ಲ. ಮತ್ತು ಕಾನೂನಲ್ಲೇ ಆಗಬೇಕು ಅಂದರೆ ಕಾನೂನು ಪ್ರಕಾರ ಆಗ್ತದೆ, ಅದಕ್ಕೆ ಇನ್ನೆಚ್ಚು ಶಿಕ್ಷೆಗಳು ಆಗ್ತದೆ, ಅದು ಅದನ್ನು ಅನುಭವಿಸಬೇಕಾಗ್ತದೆ. ಅದು ಬಿಟ್ಟು ಇನ್ನು ಬಾಕಿ ಉಳಿದವರ ಡೊ ಡೊಂಬರಾಟಗಳು, ಅವರಿಗೆ ಸಹಾಯ ಮಾಡಲಿಕ್ಕೆ ಹೊರಡುವಂಥ ಕೆಲಸಗಳನ್ನೆಲ್ಲ ಬಿಟ್ಟು ಬಿಡಿ, ಆ ಹೆಣ್ಣು ಮಗಳಿಗೆ ನ್ಯಾಯ ಕೊಡಿಸುವಂಥ ಕೆಲಸವನ್ನು ನಾವೆಲ್ಲ ಸೇರಿ ಮಾಡೋಣ ಅಂತ ಹೇಳುವಂಥದ್ದು ನನ್ನ ಅಭಿಪ್ರಾಯ.
ಕಾಂಗ್ರೆಸ್ ಕಾರ್ಯಕರ್ತ ಎನ್ನುತ್ತಿರುವ ಹಕೀಂ ಕೂರ್ನಾಡ್ಕ ಅವರು ಆರೋಪಿ ಕಾಂಗ್ರೆಸ್ ಮುಖ ಅವನ ಪುತ್ತೂರಿನ ಕಾಂಗ್ರೆಸ್ನವರ ಮನೆಯಲ್ಲಿ ಇರಬೇಕು ಅಂತ ಮೊನ್ನೆ ಆರೋಪ ಮಾಡಿದ್ದಾರೆ. ಇದಕ್ಕೆ ಹೇಗೆ ಪ್ರತಿಕ್ರಿಯೆ?
ಅವರ ಪ್ರಶ್ನೆಗಳಿಗೆಲ್ಲ ಉತ್ತರ ನಮಗೆ ಕೊಡಲಿಕ್ಕೆ ಆಗೋದಿಲ್ಲ, ಅದೆಲ್ಲ ವಿಮರ್ಶೆ ಮಾಡುವಂಥದ್ದಲ್ಲ, ಅದಕ್ಕೆ ನಾನು ಯಾವುದೇ ರೀತಿಯಲ್ಲಿ ಉತ್ತರಿಸುವುದಿಲ್ಲ.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.